ಬೆಂಗಳೂರಿನ ಆಡುಗೋಡಿಯಲ್ಲಿ ನಿನ್ನೆ ತೆಂಗು ಅಭಿವೃದ್ಧಿ ಮಂಡಳಿ ವತಿಯಿಂದ ರಾಷ್ಟ್ರೀಯ ರಫ್ತು ಶ್ರೇಷ್ಠತಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ದೇಶದ ತೆಂಗು ಹಾಗೂ ಅದರ ಉತ್ಪನ್ನಗಳನ್ನು ಉತ್ತಮ ರೀತಿಯಲ್ಲಿ ಬೇರೆ ದೇಶಗಳಿಗೆ ರಫ್ತು ಮಾಡಿ ಸಾಧನೆ ಮಾಡಿದ ವಿವಿಧ ರಾಜ್ಯಗಳ ಉದ್ಯಮಿಗಳನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ವಿತರಿಸಲಾಯಿತು. ಈ ವೇಳೆ ತೋಟಗಾರಿಕೆ ಆಯುಕ್ತ ಪ್ರಭಾತ್ ಕುಮಾರ್, ಮುಖ್ಯ ತೆಂಗು ಅಭಿವೃದ್ಧಿ ಅಧಿಕಾರಿ ಹನುಮಂತೇಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಸಭೆ ಉದ್ದೇಶಿಸಿ ಶೋಭಾ ಕರಂದ್ಲಾಜೆ, ತೆಂಗು ಉತ್ಪನ್ನಗಳ ರಫ್ತು ಮಾಡುವ ರೈತರು ಹಾಗೂ ಉದ್ಯಮಿಗಳಿಗೆ ಉತ್ತೇಜನ ನೀಡಲು ತೆಂಗು ಅಭಿವೃದ್ಧಿ ಮಂಡಳಿಯಿಂದ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ದೇಶೀಯ ಉತ್ಪನ್ನಗಳಿಗೆ, ಅದರಲ್ಲೂ ಉತ್ತಮ ಗುಣಮಟ್ಟದ ತೆಂಗಿನ ಉತ್ಪನ್ನಗಳಿಗೆ ಉತ್ತಮ ಬೇಡಿಕೆ ಇದೆ. ಹೀಗಾಗಿ ಕೇಂದ್ರ ಸರ್ಕಾರ ರಫ್ತು ನೀತಿಗಳನ್ನು ಸಡಿಲಗೊಳಿಸಿದ್ದು, ಇದರ ಪ್ರಯೋಜನವನ್ನು ರೈತರು ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
Beginning, I told you, you are the inspiration for the other farmers, you are the inspiration for the other industrialists. Uh, they have to uh, come for uh, the export business, especially export business. Indigenous market always there. Uh, that is always ups and downs in indigenous market. But we have to catch the export business. That's what I feel. Uh, that's why I congratulate all the award winners.
One of the important
ತೋಟಗಾರಿಕೆ ಆಯುಕ್ತ ಪ್ರಭಾತ್ ಕುಮಾರ್, ತೆಂಗು ಅಭಿವೃದ್ಧಿ ಮಂಡಳಿ ವತಿಯಿಂದ ಮೂವತ್ತೆರಡು ಶ್ರೇಷ್ಠ ರಫ್ತು ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಇದರ ಜೊತೆಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಕೇಂದ್ರ ಸರ್ಕಾರದಿಂದ ನೀಡಲಾಗಿದೆ. ತೆಂಗು ಉತ್ಪನ್ನಗಳನ್ನು ರಫ್ತು ಮಾಡುವ ಉದ್ಯಮಿಗಳಿಗೆ ಎಂದು ಪ್ರಶಸ್ತಿ ನೀಡುವ ಮೂಲಕ ಉತ್ತೇಜನ ನೀಡಲಾಗಿದೆ ಎಂದರು.
this particular uh, coconut has been recognized as a superfood and market is increasing. So I hope that in coming days the coconut uh, export will increase and, uh, and employment-led growth uh, is, is uh, very much important for the country, and uh, um, you know many million of the people are dependent on the coconut, and once we go for value chain, we increase the intensity of the employment. That is one of the aspects.
ಮುಖ್ಯವಾಗಿ ಈ ತೆಂಗು ವಿವಿಧ ಉತ್ಪನ್ನಗಳಾದಂಥ ತೆಂಗಿನ ಎಣ್ಣೆ ಆಗಿರ್ಬೋದು, ತೆಂಗಿನ ಏನೋ ಹಾಲಾಗಿರ್ಬೋದು, ಮತ್ತು ಹಾಗೆ ಈ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಆಗಿರ್ಬೋದು, ತೆಂಗಿನ ಚಿಪ್ಸ್ ಆಗಿರ್ಬೋದು, ಮತ್ತು ಇನ್ನಿತರ ಇದ್ರ ಜೊತೆಗೆ ಈ ಶೆಲ್ ಬೇಸ್ಡ್ ಪ್ರಾಡಕ್ಟ್ಸ್ ಅಂತ ನಾವೇನು ಹೇಳ್ತೀವಿ, ಚಾರ್ಕೋಲ್ ಆಗಿರ್ಬೋದು, ಆಕ್ಟಿವೇಟೆಡ್ ಕಾರ್ಬನ್ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಾವು ನೋಡಿಕೊಂಡು ಮುಖ್ಯವಾಗಿ ಹೆಚ್ಚು ರಫ್ತುದಾರರಿಗೆ ನಾವು ಅವ್ರನ್ನ ಉತ್ತೇಜಿಸುವ ಸಲುವಾಗಿ ನಾವು ಒಂದು ಈ ಒಂದು ದಿನ ಸಮಾರಂಭವನ್ನು ಹಮ್ಮಿಕೊಂಡು ಪ್ರಶಸ್ತಿಯನ್ನು ನಾವು ನೀಡಿದ್ದೀವಿ.
ಮುಖ್ಯ ತೆಂಗು ಅಭಿವೃದ್ಧಿ ಅಧಿಕಾರಿ ಹನುಮಂತೇಗೌಡ, ತೆಂಗು ಅಭಿವೃದ್ಧಿ ಮಂಡಳಿ ಹನ್ನೊಂದು ವಿವಿಧ ವಿಭಾಗಗಳಲ್ಲಿ ಶ್ರೇಷ್ಠ ರಫ್ತು ಸಾಧಕರನ್ನು ಗುರುತಿಸಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಕರ್ನಾಟಕದಲ್ಲಿ ತೆಂಗು ಉದ್ಯಮದಲ್ಲಿ ಸಾಕಷ್ಟು ಅವಕಾಶವಿದ್ದು, ಯುವ ಉದ್ಯಮಿಗಳು ಇದರ ಕುರಿತು ಗಮನ ಹರಿಸಬೇಕಿದೆ ಎಂದು ಹೇಳಿದರು.
ಅದರಲ್ಲಿ ಮುಖ್ಯವಾಗಿ ಈ ವರ್ಷ ಸುಮಾರು ಮೂವತ್ತ ಎರಡು ಜನರಿಗೆ ಸುಮಾರು ಹನ್ನೊಂದು ಬೇರೆ ಬೇರೆ ವಿಭಾಗಗಳಲ್ಲಿ ನಾವು ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ದೀವಿ. ಪ್ರತಿ ಎಲ್ಲ ಪ್ರಶಸ್ತಿ ವಿಜೇತರು ಸುಮಾರು ಒಂದು ಲಕ್ಷ ಬಹುಮಾನವಾಗಿ ನಾವು ಈಗ ಆಲ್ರೆಡಿ ನಾವು ಕೊಟ್ಟಿದ್ದೀವಿ.
Yeah,
And uh, this government has uh, given uh, very good support for the export.
ಪ್ರಶಸ್ತಿ ಪಡೆದ ತಮಿಳುನಾಡಿನ ಸುರೇಶ್, ಎರಡು ಸಾವಿರದ ಇಪ್ಪತ್ತರಲ್ಲಿ ತೆಂಗಿನ ಉತ್ಪನ್ನಗಳನ್ನು ರಫ್ತು ಮಾಡಲು ಆರಂಭಿಸಲಾಯಿತು.
Uh, really, uh, before two thousand twenty, we are facing during the COVID time, we are facing a lot of issues.
ಕಳೆದ ವರ್ಷ ಎಂಬತ್ತು ಕೋಟಿ ರೂಪಾಯಿ ವ್ಯವಹಾರ ಮಾಡಿದ್ದು, ಈ ಸಾಧನೆ ಕುರಿತು ಹೆಮ್ಮೆಯಿದೆ.
And now, recent last two years, uh, it's absolutely there was no issues and it's a free hand to do the export uh, business.
ಕೇಂದ್ರ ಸರ್ಕಾರ ರಫ್ತು ಮಾಡುವ ಉದ್ಯಮಿಗಳಿಗೆ ಪ್ರೋತ್ಸಾಹವನ್ನು ನೀಡುವ ಮೂಲಕ ಉದ್ಯಮಿಗಳು ಉತ್ತಮ ಸಾಧನೆ ಮಾಡಲು ಸಹಕಾರಿಯಾಗಿದೆ ಎಂದರು.
That's the reason only our turnover, our export percentage is suddenly it, it was uh, double the time uh, when we compare with twenty twenty-one, twenty-two, twenty-three, it's double because of the government support, Coconut Board uh, support, and the Coconut Board has given a lot of uh, uh, support and uh, more uh, export promotional activities, which all give us the boost to uh,